ಕರಾವಳಿ ರತ್ನದ ಚೈತನ್ಯ, ಪರಂಪರೆ ಮತ್ತು ಸೌಂದರ್ಯವನ್ನು ಒಳಗೊಂಡ ಮಂಗಳೂರು ತಣ್ಣೀರು ಬಾವಿ ಬೀಚ್ನಲ್ಲಿ 3 ದಿನಗಳ ಮಂಗಳೂರು ಬೀಚ್ ಫೆಸ್ಟಿವಲ್ ಇಂದು ಉದ್ಘಾಟನೆಗೊಂಡಿತು. ತಪಸ್ಯ ಫೌಂಡೇಶನ್ ನೇತೃತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಹಾಗೂ ನಾನಾ ಸಂಸ್ಥೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆದಿದ್ದು, ಇಂದು ಹಲವು ಗಣ್ಯರು ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದರು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕ ಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ.
ಉದ್ಘಾಟನೆ ನಡೆಸಿದ ಬಳಿಕ ಒಡಿಯೂರು ಗುರುದೇವಾನಂದ ಸ್ವಾಮೀಜಿಯವರು ಮಾತನಾಡಿದ್ದು, ಮನುಷ್ಯನ ಬದುಕಿಗೆ ಗುರಿ ಇರಬೇಕು. ರೋಗ ಪೀಡಿತರಾಗಿ ಕೊನೆಯ ಕಾಲಘಟ್ಟದಲ್ಲಿ ಇರುವವರಿಗೆ ಮಾಡುವ ಕಾರ್ಯ ದೊಡ್ಡದು. ತ್ಯಾಗ ಮತ್ತು ಸೇವೆ ಭಾರತದ ಮೌಲ್ಯ. ರೋಗ ಬಂದ ಮೇಲೆ ಔಷಧಿ ಹುಡುಕುವುದಕ್ಕಿಂತಲೂ ಬರದಂತೆ ಕಾಪಾಡುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು.
ಮಂಗಳೂರು ಅನ್ನುವಾಗ ಬೀಚ್, ಬೀಚ್ ಅನ್ನುವಾಗ ಮಂಗಳೂರು ಅಂತ ನಾವೆಲ್ಲ ಸಂತಸ ಪಡುವವರು. ಯಾಕೆಂತಂದರೆ ಕರಾವಳಿ ಉದ್ದಕ್ಕೂ ನಾವು ಹೋಗುತ್ತಾ ಇದ್ದರೆ ಒಂದಷ್ಟು ಮನಸ್ಸಿಗೆ ಉಲ್ಲಾಸ ಆಗುವಂಥ ಸಮಯ ಅಂತ. ಮನುಷ್ಯ ಯಾವತ್ತಾದರೂ ಉತ್ಸಾಹದಿಂದ ಇರಬೇಕು, ಉತ್ಸವವನ್ನು ಅನುಭವಿಸಬೇಕು ಅಂತ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ ಅಂತ ತಿಳ್ಕೊಳ್ತೇನೆ. ಆದರೆ ಉದ್ದೇಶ ಬೇರೆ ಒಂದು ಇದೆ. ಮನುಷ್ಯನ ಬದುಕಿಗೂ ಒಂದು ಗುರಿ ಬೇಕಂತೆ. ಗುರಿ ಇಲ್ಲದೆ ಅದು ಸಾಕಾರ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಈ ತಪಸ್ಯ ಫೌಂಡೇಶನ್ ಅವರು ಮಾಡುವಂಥ ಒಂದು ಅದ್ಭುತವಾದ ಸೇವೆ ಅಂತ ನಾನು ತಿಳ್ಕೊಂಡಿದ್ದೇನೆ. ರೋಗ ಪೀಡಿತರಾಗಿ ಕೊನೆಯ ಕಾಲಘಟ್ಟದಲ್ಲಿರುವಾಗ ಕೂಡ ಅವರಿಗೆ ನಾವು ಸೇವೆ ಮಾಡಬೇಕನ್ನುವಂಥ ಉತ್ಸುಕತೆ ಇವರಲ್ಲಿ ಇದೆ ಅಲ್ವಾ? ಈ ಸಂಸ್ಥೆಗೊಂದು ಅಭಿನಂದನೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದೇಶದಲ್ಲಿ ಮೂರು ವಿಚಾರಗಳು ಉಂಟು. ಒಬ್ಬ ಸೈನಿಕನು ಅಲ್ಲಿ ಒಂದಷ್ಟು ಸಂರಕ್ಷಣೆ ಮಾಡುವುದರಿಂದ ನಾವು ಸುಖವಾಗಿ ನಿದ್ರೆ ಮಾಡ್ತೇವೆ ಅಂತ ಒಂದು. ಇನ್ನೊಂದು, ದೇಹದ ಆರೋಗ್ಯಕ್ಕೆ ಕೊಡುವಂಥ ಆಹಾರದ ವ್ಯವಸ್ಥೆಯಲ್ಲಿ ಕೃಷಿಕ ಅಂತ ಇನ್ನೊಂದು. ಮತ್ತೊಂದು ಭಾಗದಲ್ಲಿ ಸಮಾಜವು ಹೇಗೆ ನಡೆಯಬೇಕನ್ನುವ ದೃಷ್ಟಿಯಲ್ಲಿ ಋಷಿ. ಈ ಮೂವರನ್ನೂ ನಾವು ಸಂರಕ್ಷಣೆ ದೃಷ್ಟಿಯಲ್ಲಿ ನೋಡಿದರೆ, ಒಂದು ನಾವು ಪ್ರಾರ್ಥನೆ ಮಾಡುವಾಗ ಅವರ ಬಗ್ಗೆ ಒಮ್ಮೆ ಪ್ರಾರ್ಥನೆ ಮಾಡಿಕೊಳ್ಳುವ, ಆಗ ಎಲ್ಲ ಒಂದಷ್ಟು ಸಮೃದ್ಧಿ ಆಗಲಿಕ್ಕೆ ಸಾಧ್ಯತೆ ಇದೆ. ಈ ಒಂದು ಜಗತ್ತಿನಲ್ಲಿ ನಾವೆಲ್ಲ ಜನ್ಮಕ್ಕೆ ಬಂದಿದ್ದೇವೆ.
ಇಲ್ಲಿ ಜಾತಿ ಮತಗಳಲ್ಲ, ಮಾನವನ ಬಗ್ಗೆ ಚಿಂತನೆ ಮಾಡಬೇಕು. ಮಾನವ ಹೇಗಿರಬೇಕು ಅಂತ, ಮಾನವನ ಧರ್ಮ ಯಾವುದು ಅಂತ, ಅದು ಮಾಧವನಿಗೆ ಹತ್ತಿರವಾಗಿರುವಂಥದ್ದು. ಒಂದಷ್ಟು ಸೂಕ್ಷ್ಮತೆಯನ್ನು ಕಂಡುಕೊಂಡು ನಾವು ಬದುಕಬೇಕು ಅಂತ. ನಾನು ಉದ್ದಕ್ಕೆ ಬಂದೆ, ಈಗ ಒಂದಷ್ಟು ಭಾಗವನ್ನು ನೋಡಿದ್ದೇನೆ. ಇನ್ನು ಕೃಷಿ ಮೇಳದ ಒಂದು ವ್ಯವಸ್ಥೆಯನ್ನು ನೋಡಬೇಕು. ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ವ್ಯವಸ್ಥೆಗಳು ಇಲ್ಲಿ ಆಗಿದೆ. ನನಗೆ ಕಾಣುವಂಥದ್ದು ಸಮುದ್ರವನ್ನು ನೋಡುವಾಗ ಒಮ್ಮೆ ನಮಸ್ಕಾರ ಮಾಡುವ ಅಂತ ಕಾಣ್ತದೆ. ಯಾಕಂದರೆ ಅದು ನಮಗೆಲ್ಲ ಗುರು ಅಂತ. ಯಾಕೆ ಅಂತಂದರೆ ನಾವೆಲ್ಲ ತುಳು ಭಾಷಿಗರು ಇಲ್ಲೆಲ್ಲ. ಪೊರ್ಲ ಕಂಟದ ಮಣ್ಣು ದಪ್ಪೆ ಜಕ್ಕೆಲಡು ಎಂಚೆಂಚಿ ಜ್ಞಾನ ಭಂಡಾರ ಮಿನ್ಕೊಂದುಂಡು, ಕಡಲದ ಅಬ್ಬರಡುಂಡು ಬೆಲ್ಲ ಪನ್ಪುನ ಪಾಠ ಕುರ್ತೆಲನು ಬುಡುದು ಎಡೆಂತಿ ನೀನು ಬರ್ಂಬ ನೋಡು. ದಾಯೆ ಜನ್ಮಗು ಬತ್ತೆ ಎಂಚಿನಿಡು ಸಾರ್ಥಕತೆ ಚಿಂತನಿಡು ಖ್ಯಾತಿದ ಬಾಕಿಲುಂಡು ಅಂದು. ಈ ಒಂಜಿ ಕಡಲ್ ನಂಗೆ ಪಾಠ ಮನ್ಪುಂಡು. ಆ ಪಾಠದ ಉದ್ದೇಶ ಏನು ಅಂತಂದರೆ ಕ್ರಿಯಾಶೀಲನಾಗಿರು ಅಂತ ಹೇಳ್ತದೆ. ಎಲ್ಲ ಕೆಟ್ಟದನ್ನು ಹೊರಗೆ ಹಾಕ್ತದೆ, ಒಳಗೆ ತೆಕ್ಕೊಳ್ಳೋದಿಲ್ಲ. ಸ್ವಲ್ಪ ಬಂಗಾರ ಏನಾದರೂ ಬಿಸಾಡಿ ನೋಡಿ ಮತ್ತೆ ಹೊರಗೆ ಬರ್ತದೆ ನೋಡಿ, ಇದು ಬರುವುದೇ ಇಲ್ಲ. ಆದ್ದರಿಂದ ನಾವು ಬದುಕು ಹೇಗೆ ಮಾಡಬೇಕು ಅಂತ ಅದು ಪಾಠ ಹೇಳ್ತದೆ. ಅದಕ್ಕೆ ನಾನು ಅದನ್ನು ಗುರು ಅಂತ. ಭಗವಾನ್ ದತ್ತಾತ್ರೇಯರು ಆ ಸಮುದ್ರವನ್ನು ಗುರುವಾಗಿಸಿಕೊಂಡರು, ಉಪಗುರುವಾಗಿ ಆಯ್ಕೆ ಮಾಡಿದರು. ಯಾಕಂದರೆ ಅದರಿಂದ ಪಾಠವನ್ನು ಕಲಿಬೋದು ನಾವು ಅಂತ.
ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಪಿಎಲ್ ಧರ್ಮ, ಗುಣರಂಜನ್ ಶೆಟ್ಟಿ, ಗುರುನಾಥೇಗೌಡ, ಡಾಕ್ಟರ್ ಚಂದ್ರೇಗೌಡ, ಎಂಎಲ್ಸಿ ಐವನ್ ಡಿಸೋಜ, ಪದ್ಮಶ್ರೀ ಉದಯಚಂದ್ರ, ಡಾಕ್ಟರ್ ಕರುಣಾಸಾಗರ್, ಇರಾಣಿ ಕರುಣಾಸಾಗರ್, ಹರ್ಷಗೌಡ, ಪಿಎಸ್ ಶೆಟ್ಟಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.